ನಮಸ್ಕಾರ ರೈತ ಬಾಂಧವರೇ, ಇವತ್ತು ಒಬ್ಬ ಕಬ್ಬಿನ ಬೆಳೆಗಾರ ಹತ್ರ ಇದ್ವಿ. ಇವತ್ತಿನ ವಿಡಿಯೋ ಉದ್ದೇಶ ಏನಪ್ಪ ಅಂತಂದರೆ, ಯಾವ ರೀತಿ ನಾವು ಒಂದು ಕಬ್ಬಿಣದಲ್ಲಿ ಅಧಿಕ ಇಳುವರಿ ಪಡಿಬೇಕಂತೇಳಿ ಒಬ್ಬ ಪ್ರೋಗ್ರೆಸಿವ್ ರೈತರ ಮಾತುಗಳನ್ನು ಕೇಳೋಣ. ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಶಿವಲಿಂಗಪ್ಪ ಗುರುಪಾದಪ್ಪ ಮಲ್ಲಣ್ಣವರು, ಜಮಖಂಡಿ ಸರ್.
ಊರು? ಜಮಖಂಡಿ. ಇವಾಗ ಏನಪ್ಪ ಅಂತಂದರೆ, ಕಬ್ಬಿನ ಬೆಳೆಗಾರರಿಗೆ ಈಗಿನ ವಾತಾವರಣಕ್ಕೆ ಮತ್ತು ಭೂಮಿಯ ಪರಿಸ್ಥಿತಿಗೆ ಈ ಕಬ್ಬಿನ ಇಳುವರಿಯಲ್ಲಿ ನಾವು ಹೆಚ್ಚು ಮಾಡ್ಬೇಕಂದ್ರೆ ಭಾಳ ಕಷ್ಟ ಆಗಿದ್ರೆ, ಇವಾಗ ನೀವು ಈ ಪ್ರತಿ ವರ್ಷ ಎಷ್ಟು ವರ್ಷದಿಂದ ಕಬ್ಬು ಮಾಡ್ತಿದ್ರಿ?
ಸರ, ಕಬ್ಬು ನಾವು ಏನೈತಿ ಒಂದು 20-25 ವರ್ಷದಿಂದ ಮಾಡ್ತಾ ಇದ್ದೀವಿ.
25 ವರ್ಷದಿಂದ.
ಹಾಂ, ಅದನ್ನು ನಾವು ಮೊದಲು ಫಸ್ಟ್ ಪ್ರಿಫರೆನ್ಸ್ ನಾವು ಏನೈತಿ ಮೇನ್ ಸಾಯಿಲ್ ಟೆಸ್ಟ್ ಮಾಡಿಸ್ಬೇಕು.
ಓಕೆ.
ಅದರ ಮಣ್ಣಿನ ಗುಣವತ್ತತೆ ನೋಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಅದ್ರ pH ಎಷ್ಟೈತಿ, ಅದ್ರದ್ದು ಇದು ಇನ್ನು ಸಾಯಿಲ್ ಕಂಡೀಷ್ನರ್.
ಹ್ಞೂ
ಸಾಯಿಲ್ ಕಂಡೀಷ್ನರ್ ಅಂದ್ರೆ pH EC, 1 EC ಅಂದ್ರೆ 1000 ಪಾಯಿಂಟ್ ಆದಾಗ 1 EC.
ಹ್ಞೂ
ಅಲ್ಲಿ ನಾವು ಏನು ಹಾಕಿದ್ರು ಬೆಳೆ ಉತ್ಪನ್ನ ಬರಲ್ಲ.
ಓಕೆ.
pH ಏನೈತಿ 6.5ರಿಂದ 7.5.
ಹ್ಞೂ
6 ಆರಾದರೂ ಇಳುವರಿ ಕಮ್ಮಿ ಆಗ್ತದೆ ಸರ್, 8 ಆದರೂ ಕಮ್ಮಿ ಆಗ್ತದೆ ರೀ.
ಹ್ಞೂ ಅಂದ್ರೆ 6.5ರಿಂದ 7.5 pH ಇರಬೇಕು, ಕರೆಕ್ಟಾಗಿ EC ಇರಬೇಕು.
ಕರೆಕ್ಟಾಗಿ pH ಇರಬೇಕು, EC ಇರಬೇಕು ಸರ.
EC ಅಂದರೆ ಒಂದು ಎಲೆಕ್ಟ್ರಿಕಲ್ ಕಂಡಕ್ಟಿವಿಟಿ ಅಂತೇಳಿ.
ಮಣ್ಣು ಕಂಡಕ್ಟಿವ್
ಹಾಂ, ಸೊ ಮಣ್ಣಿನಲ್ಲಿ ಈ ಅಂಶಗಳು ಫಸ್ಟು ಕರೆಕ್ಟ್ ಇರಬೇಕು.
ಕರೆಕ್ಟ್ ಇರಬೇಕು.
ನಂತರ
ನಂತರ ಏನು ಸರ, ಬೀಜಗಳ ಆಯ್ಕೆ. ಬೀಜಗಳ ಆಯ್ಕೆ ಅಂದ್ರೆ ಕಬ್ಬಿನ 8.5ರಿಂದ 10.5 ತಿಂಗಳ ಬೀಜನ ಬೇಕು. 8 ತಿಂಗಳ ಒಳಗೂ ಇರಬಾರ್ದು ರೀ, 8.5 ತಿಂಗಳ ಒಳಗೂ ಇರಬಾರ್ದು, ಇದು 9 ತಿಂಗಳ ಮೇಲ್ಗಡೆನೂ ಹೋಗಬಾರ್ದು ಸರ್.
ಹ್ಞೂ ಹ್ಞೂ ಓಕೆ.
9 ತಿಂಗಳ ಮೇಲ್ಗಡೆ ಹೋತಂದ್ರೆ ಸರ್ ಕಣ್ಣಿನ ಮೇಲೆ ಒಂದು ಕೋಟಿಂಗ್ ಬೀಳ್ತದೆ.
ಎಲ್ಲಿ ರೀ?
ಇಲ್ಲಿ ಕಣ್ಣು ಐತೆ ನೋಡ್ರಿ ಸರ, ಈ ಕಣ್ಣಿನ ಮೇಲೆ ಒಂದು ಕೋಟಿಂಗ್ ಬೀಳುತ್ತೆ.
ಹಾಂ, ಓಕೆ. ಹಾಂ
ಅದು 12 ತಿಂಗಳು ಆತಂದ್ರೆ ಅದು ಎಳಬೇಕಾರೆ ಒಂದು ತಿಂಗಳ ತನ ಹೋಗ್ತದೆ ಸರ್.
ಹಾಂ ಹಾಂ ಹಾಂ
ಅದ ಇವು ನೀವು 8.5 9 ತಿಂಗಳ ಒಳಗಿಂದ ಹಚ್ಚಿದ್ರಿ ಅಂದ್ರೆ ಆ ಕೋಟಿಂಗ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇನೈತಿ ಜಲ್ದಿ ರೀಪ್ರೊಡಕ್ಟ್ ಆಗಕತ್ತತೆ.
ಓಕೆ. ಇವಾಗ ನಾವು ಏನು ಮಣ್ಣಿಂದು ನೋಡಿದ್ವಿ ರೀ, ಮತ್ತು ಬೀಜ ಸೆಲೆಕ್ಟ್ ಮಾಡಿದ್ದೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ನೆಕ್ಸ್ಟ್ ನಾವು ಇಳುವರಿ ಮಾಡ್ಬೇಕಾದ್ರೆ ಮತ್ತೆ ನೆಕ್ಸ್ಟ್ ಏನು ಸ್ಟೆಪ್ ತೊಗೋಬೇಕು ರೀ?
ಮತ್ತೇನೈತಿ ಒಂದು 40 ದಿನಕ್ಕೆ ಒಂದು ಸ್ವಲ್ಪ ಯೂರಿಯಾ ಕೊಡ್ಬೇಕು ರೀ.
ಯೂರಿಯಾ. ಇವಾಗ ನಾವು ಬೀಜ ನಾಟಿ ಮಾಡೋತ್ನಾಗ ಅವಾಗ ಯಾವ ಗೊಬ್ಬರ ಬೀಜೋಪಚಾರ ಮಾಡಿ ಮತ್ತು ಗೊಬ್ಬರ ಯಾವ ಥರದ್ದು ಹಾಕ್ಬೇಕು ರೀ?
ಆಗ ನಾವು ಬೀಜೋಪಚಾರನೂ ಮಾಡ್ಕೋಬೋದು ಸರ್. ಅವಾಗ ಏನೈತಿ ಎಕರೆಗೆ ಒಂದು ಚೀಲ DAP, ಒಂದು 25 ಕಿಲೋ ಪೊಟ್ಯಾಶ್ ಕೊಡ್ಬೇಕು.
ಅಂದರೆ ಎಕರೆಗೆ ಒಂದು ಚೀಲ DAP potash ಸ್ಟಾರ್ಟಿಂಗ್.
25 kilo potash ಮುಗೀತು, ಸಾಕು. ಏನೋ ಮತ್ತು ನಾವು ಸಾಯಿಲ್ ಟೆಸ್ಟ್ ಮಾಡಿದ್ವಿ ಅಂದ್ರೆ ಮೈಕ್ರೋನ್ಯೂಟ್ರಿಯೆಂಟು ಕೊಡ್ಬೋದು.
ಹ್ಞೂ ಯಾವ ಕೊರತೆ ಇದನ್ನು ಡಿಪೆಂಡ್ ಮಾಡ್ಕೊಂಡು ಕೊಡ್ಬೇಕು.
ಕೊರತೆ ಐತಿ, ಆ ಸಾಯಿಲ್ ಟೆಸ್ಟ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ನಾವು ಕೊಡ್ಬೋದು.
ಓಕೆ. ನೆಕ್ಸ್ಟ್ ಇವಾಗ ಏನು ಸ್ಟಾರ್ಟಿಂಗಲ್ಲಿ ಗೊಬ್ಬರ ಕೊಟ್ಟಿವಿ, ಅದಾದಮೇಲೆ ಎಷ್ಟು ದಿನಕ್ಕೆ ಗೊಬ್ಬರ ಕೊಡ್ಬೇಕು ರೀ?
40 ದಿನಕ್ಕೆ ಏನೈತಿ ಎಕರೆಗೆ ಒಂದು 30 ಕಿಲೋ ಯೂರಿಯಾ ಆದ್ರೆ ಸಾಕು.
ಯೂರಿಯಾ ಅಂದರೆ ಇವಾಗ ಏನೋ ಬೇರೆ ಬೇರೆ ಸಲಹೆ ಮೇಲೆ ಯೂರಿಯಾ ಅಂಶ ಕಡಿಮೆ ಕೊಡಬೇಕು ಅಂತ ಅಂತಾರೆ.
ಅದಕ್ಕೆ 30 ಕಿಲೋ ತಂಪಿತ್ತಂದ್ರೆ ಏನೈತಿ, ಅವಾಗ ಏನು ಮಾಡೋದು ರೀ, ನಾವು 20 20 0 13 ಪ್ಯಾಕ್ಟ್ ಕಂಪ್ನಿ ಅಂತ ಬರ್ತೈತಿ ಸರ್.
ಹ್ಞೂ ಹ್ಞೂ
ಅದ್ರಾಗ ಸಲ್ಫರ್ ಹತ್ರ ಎರಡು ಐತಿ, ಪೊಟ್ಯಾಶ್ ನಿಲ್ ಐತಿ ಸರ್.
ಹ್ಞೂ ಹೌದು, 13% ಸಲ್ಫರ್ ಐತೆ ಅಂದರೆ.
ಸಲ್ಫರ್ ಅದ, ಸಲ್ಫರ್ ಇರೋದ್ರಿಂದ ಸರ ಮರಿಗಳ ಸಂಖ್ಯೆ ಜಾಸ್ತಿ ಆಕೈತಿ.
ಹ್ಞೂ ಹಾಂ ಹಾಂ ಹಾಂ
ಈಗ ಎಲ್ಲರೂ ಏನದು ಸೆಟ್ರೈಟ್ ಅತ್ತಾರ, ಸೆಟ್ರೈಟ್ ಕ್ಯಾಲ್ಸಿಯಂ ಮ್ಯಾಗ್ನೀಷಿಯಂ ಸಲ್ಫರ್ ಅದನ್ನು ಹೋಗೋದ್ರ ಬರ್ತೈತಿ.
ಹ್ಞೂ ಹ್ಞೂ ಸಲ್ಫರ್. ಹ್ಞೂ
20 20 0 13 ತಳ ಪಾಯ ಪಚ್ ಬೇರೆ ಬಿಡಾಕು ಆಗ್ತದೆ ಸರ.
ಹ್ಞೂ
ಮುಂದೆ ಅಗದಿ ಎಲೆ ಹಸಿರು ಬರ್ತದೆ, ಮರಿನೂ ಹೊಡಿತೈತೆ ಸರ್.
ಹ್ಞೂ ಹ್ಞೂ ಇವಾಗ ನೀವು ಪ್ರತಿ ವರ್ಷ ನಿಮ್ಮದು ಇಳುವರಿ ಎಷ್ಟು ಬರುತ್ತೆ ರೀ? ನಿಮಗೆ ಎಷ್ಟು ತೆಗಿಬೋದು ರೀ ಈಗ ಈಗಿನ ಭೂಮಿಗೆ ಅನುಗುಣ?
ಈಗಿನ ವಾತಾವರಣ ಕರೆಕ್ಟ್, ನಾವು ನೀರು ಕರೆಕ್ಟ್ ಬೇಸಿಗೆ ನೀರ ಎಲ್ಲ ಥರ ಆದ್ರೆ ಎಕರೆಗೆ 100 ಟನ್ ತನಕ ಬೆಳೆಯುವ ಸಾಧ್ಯತೆ ಐತಿ ಸರ್.
ಹಾಂ, 100 ಟನ್ ತನಕ ಬೆಳಿಬೇಕು. ಅದ್ರ ತಕ್ಕಂಗೆ ನಾವು ಭೂಮಿ ಮೇಲೆ ವರ್ಕ್ ಮಾಡಬೇಕು.
ಸಾಧ್ಯತೆ. ಹಾಂ, ವರ್ಕ್ ಮಾಡ್ಬೇಕು, ನಮ್ಮ ಮೇನ್ ವರ್ಕ್ ಬೇಕು.
ಹ್ಞೂ ಮೇಲೆ
ಮತ್ತು ಮೂಲ ಏನತ್ರಿ, ಈ ತಿಪ್ಪಿ ಗೊಬ್ಬರನೂ ಬೇಕಾ ಸರ್.
ತಿಪ್ಪಿ ಗೊಬ್ಬರ, ತಿಪ್ಪಿ ಗೊಬ್ಬರನ ಸ್ಟಾರ್ಟಿಂಗ್ ಹಾಕಬೇಕು ಏನು ಹೆಂಗೆ?
ಹ್ಞೂ, ಏನು ಇದು ಸ್ಟಾರ್ಟಿಂಗ್ ಹಾಕು ಅದನ್ನು ತಿಪ್ಪಿ ಗೊಬ್ಬರ ನಾವು ಹೆಂಗೆ ತಕ್ಕೋಬೇಕಂದ್ರೆ ಸರ, ಮೊದಲು ನಾವು ತಿಪ್ಪಿ ಒಂದು ಗುಂಡಿ ಮಾಡಿ ಹುಗಿದಿರ್ತೀವಿ.
ಸ್ಟಾರ್ಟಿಂಗ್ ಯಾವ? ಹ್ಞೂ ಹ್ಞೂ
ಆ ಹುಗಿದಿದ್ದು ಅದನ್ನು ಏನು ಮಾಡೋದು, ನಾವು ಭೂಮಿಗೆ ಹಾಕೋಕ್ಕಿಂತ ಮೊದಲು ಒಂದು ತಿಂಗಳು ಆಚೆ ತೆಗೆದು ಒಗಿಬೇಕು ಸರ್.
ಹ್ಞೂ
ತೆಗೆದು ಒಗೆದು ಆಮೇಲೆ ಅದೆಲ್ಲ ಪೌಡ್ರ್ ಆಗ್ತದೆ.
ಪೌಡ್ರ್ ಆಗೋದು.
ಅವಾಗ ಏನಂತಿ, ಭೂಮಿ ಒಳಗೆ ಒಗೆದು ದಗ್ದ ಮಾಡ್ರಿ ಅಂದ್ರೆ ಭೂಮಿಗೆ ಡೈರೆಕ್ಟ್ ಆಗ ಸಿಗಾಕತ್ತತಿ.
ಹ್ಞೂ ಹ್ಞೂ
ನೀವು ತಿಪ್ಪೆ ಅಂದ್ರೆ ತಂದು ಡೈರೆಕ್ಟಾಗಿ ಕೊಟ್ರಿ ಅಂದ್ರೆ 3 ತಿಂಗಳ ನಂತರ ಸಿಗ್ತದೆ ಸರ್.
ಡೈರೆಕ್ಟ್ ಅಂದರೆ ನಾವು ಏನಾದರೂ ಈಗ ಕಬ್ಬು ಹಾಕ್ತಿದೀವಿ ಅಂತಂದರೆ ನಾವು ಮುಂಚೆನೇ ಊರಲ್ಲಿರೋ ತಿಪ್ಪೆ ಗೊಬ್ಬರನ ತಂದು ಫಸ್ಟು ಬೇರೆ ಕಡೆ ಇಡಬೇಕು.
ಹ್ಞೂ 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 ಬೇರೆ ಕಡೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಪೌಡ್ರ್ ಆಗುತ್ತೆ. ಆವಾಗ ನಿಮಗೆ ಗಿಡಕ್ಕೆ ಈಸಿಯಾಗಿ ಸಿಗುತ್ತೆ.
ಸಿಗುತ್ತೆ.
ಸಪೋಸ್ ನಾವೇನಾದರೂ ತಿಪ್ಪೆಯಿಂದ ಡೈರೆಕ್ಟ್ ತಂದರೆ ಇದು ಲೇಟಾಗಿ ಸಿಗುತ್ತೆ ಗಿಡಕ್ಕೆ, ಸ್ಟಾರ್ಟಿಂಗಲ್ಲಿ ಸಿಗಲ್ಲ.
ತಿಪ್ಪಿಯಿಂದ ಡೈರೆಕ್ಟ್ 3 ತಿಂಗಳು. ಹಾಂ, 3 ತಿಂಗಳಿಗೆ ಸಿಗಲ್ಲ,
ಆವಾಗ ನಿಮಗೆ ಬೆಳವಣಿಗೆ ಸ್ಟಾರ್ಟಿಂಗಲ್ಲಿ ಭಾಳ ಕಡಿಮೆ ಆಗುತ್ತೆ.
ಆಗತ್ತೆ.
ನೆಕ್ಸ್ಟ್ ಇವಾಗ ನಾವು ಇಳುವರಿ ಜಾಸ್ತಿ ಮಾಡ್ಬೇಕಂತಂದರೆ ಯಾವ ರೀತಿ ನಾವು ಇವಾಗ ಸ್ಟಾರ್ಟಿಂಗಲ್ಲಿ DAP ಗೊಬ್ಬರ ಹಾಕಿದ್ವಿ, 20-20 ಹಾಕಿದ್ವಿ, ಮತ್ತು ಆಮೇಲೆ ಒಂದು 30 kg ಹಾಕಿದ್ವಲ್ಲ, ಈ ಥರ ಬರೇ ಕೆಮಿಕಲ್ ಗೊಬ್ಬರ ಮ್ಯಾಗೆ ಡಿಪೆಂಡ್ ಆದ್ರೆ 100 ಟನ್ ಬರುತ್ತಾ?
ಹ್ಞೂ ಹ್ಞೂ ಕೆಮಿಕಲ್ ಗೊಬ್ಬರ ಅಂದ್ರೆ ಈಗ ಮತ್ತು ನಾವು ತಿಪ್ಪಿ ಗೊಬ್ಬರ ಸಾವಯವ ಬರ್ತದೆ ಆಯ್ತು ಹಾಕಿದ್ವು.
ಸ್ಟಾರ್ಟಿಂಗಲ್ಲಿ ಹಾಕಿದ್ವಿ. ನೆಕ್ಸ್ಟ್
ಅದ್ರ ಮೇಲೆ ನೀವು ಸಾಲು ಹೊಡಿ ಮುಂದೆ ಬುಟ್ಟಿಲೇನು ತಿಪ್ಪಿ ಗೊಬ್ಬರ ಸುರಿಬೋದು.
ಈ ಥರ ಎಷ್ಟು ದಿನದ ಮಧ್ಯದಲ್ಲಿ
4 ತಿಂಗಳಿಗೆ ಮತ್ತೆ ಸುರಿಬೋದು.
ಅಂದರೆ ಒಂದು ಇಂಟರ್ವೆಲ್, ಎಷ್ಟು ಇಂಟರ್ವೆಲ್ದಾಗ ನಾವು ಗೊಬ್ಬರನ ಹಾಕ್ಬೇಕು?
ಹ್ಞೂ 4 ತಿಂಗಳು ಒಟ್ಟು ನಿಮಗೆ ಲಾಸ್ಟ್ ನಿಮಗೆ ಏನೈತಿ 7 ತಿಂಗಳ ಒಳಗೆ ಗೊಬ್ಬರ ನಿಲ್ಲ ಆಗ್ಬೇಕು ಸರ್.
ಎಲ್ಲ 7 ತಿಂಗಳದಾಗ ಗೊಬ್ಬರ ಮುಗಿಸ್ಬೇಕು.
ಹ್ಞೂ, ನೀವು ಮುಗಿಸೇ ಬಿಡ್ಬೇಕು.
ಓಕೆ ಓಕೆ. ಮತ್ತು ಇವಾಗ ಏನಾದರೂ ಮತ್ತೆ ಮ್ಯಾಲೆ ಸ್ಪ್ರೇ ಮಾಡೋದ್ರಿ?
ಹಾಂ, ಸ್ಪ್ರೇ ಕೊಡ್ತೀವಿ ರೀ ಸರ್.
ಹ್ಞೂ
ಏನೋ ಹಂಗೆ ಈಗ ಯೂರಿಯಾ ನೈಟ್ರೋಜನ್ ಹೆಚ್ಚಾತಂದ್ರೆ ರೀ ನಮಗೆ ಬ್ಯಾಡಾಗಿರ್ತೈತಿ.
ಹ್ಞೂ ಹ್ಞೂ ಹ್ಞೂ
ರೈತ್ರಿಗೆ ಕೆಲವೊಂದು ಮಂದಿಗೆ ಗೊತ್ತಿರಲ್ಲ ಸರ. ಗೊತ್ತಿಲ್ಲದ ಟೈಮ್ದಾಗ ಮಳೆ ಹೆಚ್ಚಾಗಿರ್ತೈತಿ ರೀ.
ಹ್ಞೂ
ಆವಾಗ ಏನು ಮಾಡ್ತೀವಿ ನಾವು, ಯೂರಿಯಾ ಕೊಟ್ಬಿಡ್ತೀವಿ.
ಹ್ಞೂ
ಯೂರಿಯಾ ಕೊಟ್ಟ ಕೂಡಲೇ ಬಿಳಿ ಉಣ್ಣಿ ತಯಾರಾಕತಿ. ಅದಕ್ಕೆ ಯೂರಿಯಾ ಬೇಡಾಗಿರ್ತೈತಿ ಸರ ಬೆಳೆಗೆ.
ಹ್ಞೂ ಹ್ಞೂ ಹ್ಞೂ
ಯೂರಿಯಾ ಬೇಡಾದಾಗ ಅದಕ್ಕೆ ಬೇಡಾದ ವಸ್ತು ಅಂದ ಕೂಡಲೇ ಹೊರ ಚೆಲ್ಲತತಿ.
ಹೌದು.
ಹೊರ ಚೆಲ್ಲಿ ಕೂಡ್ಮೇಲೆ ಈ ಎಲೆ ಮೇಲೆ ಏನಿರ್ತೈತಿ ಅವಾಗ ಬಿಳಿ ಚಿಕ್ಕಿ ಬಿಳಿ ಹುಳುಗಳು ತಯಾರಾಗಿಬಿಡ್ತಾವೆ.
ಹ್ಞೂ. ಹ್ಞೂ. Okay okay.
ಇದು ಬೋರಾನ್ ಡೆಫಿಷಿಯನ್ಸಿ ನೋಡ್ರಿ.
ಇದು ಬೋರಾನ್ ಡೆಫಿಷಿಯನ್ಸಿ. ಹ್ಞೂ, ಓಕೆ.
ಇದು ಪೆರಸ್.
ಹ್ಞೂ, ಇದು ಫೆರಸ್.
ಹ್ಞೂ ರೀ. ಇಲ್ಲೆಲ್ಲ ನೋಡ್ರಿ, ಇದೆಲ್ಲ ಬೋರಾನ್ ಡೆಫಿಷಿಯನ್ಸಿ ನೋಡ್ರಿ ಸರ್.
ಹ್ಞೂ
ಇದು ಎಲೆ ಮೇಲೆ ಎಲ್ಲ ಏನು ಕೆಂಪು ಬಂದೈತೆ, ಬೋರಾನ್ ಇಲ್ಲ ಈ ಭೂಮಿ ಒಳಗೆ.
ಹ್ಞೂ.
ಈಗ ನಾವು ಸೆಟ್ 10 kg boron ಕೊಡಬೇಕು ಪರ್ ಏಕರ್.
1 ಎಕರೆಗೆ 10 ಕೆಜಿಗೆ ಬೋರಾನ್ ಸೆಡಲ್ ಮಾಡ್ಕೋತಾರೆ.
ಹ್ಞೂ ಬೋರಾನ್ ಕೊಡಬೇಕು.
ಇವಾಗ ಭೂಮಿಗಳು ಈಗ ಸತ್ಗಳನ್ನ ಕಳ್ಕೊಂಡಿದ್ದಾವೆ.
ಹೌದು ಸರ್, ಹೈಬ್ರಿಡ್ ವೆರೈಟಿ ಬಂದ್ರಿಂದ.
ಆ ಸತ್ತುಗಳನ್ನ ಕಳ್ಕೊಂಡವೆ.
ಹ್ಞೂ
ಅವಾಗ ನಾವು ಕಂಪಲ್ಸರಿ ನಾವು ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಮಾಡಿದಾಗ ಮಾತ್ರ
ಬೆಳೆ ಅಗದಿ ಅತ್ಯುತ್ತಮವಾಗಿ ಬರ್ತದೆ ಸರ್.
ಇವಾಗ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಅಂತ ಅಷ್ಟೇ ನಾವು 100 ಟನ್ನು ಅಥವಾ ಏನು 100 ಟನ್ ಹತ್ತಿರ ಬೆಳ್ಕೊಬೋದು.
ಹ್ಞೂ ಹ್ಞೂ ಬೆಳ್ಕೊಬೋದು.
ಬರೀ ಕೆಮಿಕಲ್ ಮ್ಯಾಗ ಅಂತಂತಂದರೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ ಸರ್.
ಹಾಂ.
ಮುಂದೆ ನಾವು ತಪ್ಪಾದ ಫರ್ಟಿಲೈಸರ್ ಒಂದು ಕೊಡ್ತೀವಲ್ಲ ಸರ್, ಆ ತಪ್ಪಾದ ಫರ್ಟಿಲೈಸರು ಅದಕ್ಕೆ ಬೇಡಾಗಿರ್ತೈತಿ, ಹೊರ ಚೆಲ್ಲತ್ತತಿ.
ಹ್ಞೂ ಹ್ಞೂ
ಅವಾಗ ರೋಗಾದಿಗಳು ಸ್ಟಾರ್ಟ್ ಆಗ್ತಾವೆ.
ಹ್ಞೂ. ಇವಾಗ 100 ಟನ್ ಕಬ್ಬಿನ ಎಲ್ಲ ರೈತರಿಗೂ, ಕಬ್ಬಿನ ಬೆಳೆಗಾರರಿಗೆ 100 ಟನ್ ಬೆಳೆಯುವ ಆಸಕ್ತಿ ಇರುತ್ತೆ.
ಹ್ಞೂ ರೀ.
ಅವ್ರಿಗೆ ಮೇಜರಾಗಿ ಯಾವ ರೀತಿ ತೊಂದರೆ ಆಗತ್ತೆ ರೀ? ಆ ತೊಂದರೆಗೆ ನಿಮ್ಮ ಪರಿಹಾರ ಏನು ರೀ? ಇವಾಗ ನೀವು ಕಬ್ಬು ಬೆಳೆಗಾರರು, ಇವಾಗ ಎಲ್ಲರಿಗೆ 100 ಟನ್ ಬೆಳಿಬೇಕಂತ ಆಸೆನೇ ಇರ್ತದೆ.
ಹ್ಞೂ ಹಾಂ ಹಾಂ.
ಅವ್ರಿಗೆ ಮೇಜರಾಗಿ ಏನು ಪ್ರಾಬ್ಲಮ್ ಇರುತ್ತೆ ರೀ?
ಅವ್ರಿಗೆ ಇನ್ನೊಂದು ಏನು ರೀ, ತಮಗೆ ನೀಗೂ ಅಷ್ಟು ಜಮೀನು ಮಾಡ್ತಾರಂಗಿಲ್ಲ.
ಹಾಂ
10 ಎಕರೆ ಇರ್ತೈತೆ ರೀ.
ಹಾಂ
10 ಎಕರೆದಾಗ ಬೆಳೆಯುವಷ್ಟು ನಾವು 4 ಎಕರೆದಾಗ ಬೆಳಿಬೋದು.
ಹಾಂ
ಅದನ್ನು 4 ಎಕರೆ ನಾವು ಅದನ್ನು ಸಮಸಕ್ತವಾಗಿ ಮಾಡ್ಕೋದು.
ಹಾಂ.
ಇದು ಮೂರನೇ ಕುಳಿ ಬರ್ತಾ ಇದೆಯಾ, ಮೂರನೇದು ನಾವು ತೆಗಿತೀವಿ ಸರ್.
ಹ್ಞೂ ಹ್ಞೂ
ಅಲ್ಲಿ ಒಂದನೇ ಕುಳಿ 4 ಎಕರೆ ರೆಡಿ ಇರೋದು ಸರ್.
ಹ್ಞೂ.
ಉಳ್ಕ ಚಿಲ್ಲರನ್ನು ಮಾಡೋದು 2-3 ವರ್ಷ.
ಅಂದರೆ ರೈತನಿಗೆ ಎಷ್ಟು ನಿಗುತ್ತೋ ಅಷ್ಟೇ ಕರೆಕ್ಟಾಗಿ ಮಾಡೋದು.
ಹ್ಞೂ ಅಷ್ಟೇ ಮಾಡೋದು.
ಹ್ಞೂ
ಹಾಂ, ಮುಂದೆ ಅವನಿಗೆ ಈ ಚಿಲ್ಲರ್ ಏನು 6 ಎಕರೆ ಇರ್ತದಲ್ಲ, ಚಿಲ್ಲರ್ ಮಾಡೋದ್ರಿಂದ ಕಬ್ಬಿಗೆ ಹಾಕಕ್ಕೂ ಅನುಕೂಲ ಆಗ್ತೈತಿ, ಇದ್ರ ಉತ್ಪನ್ನ ಬರ್ತೈತೆ ಸರ್.
ಹ್ಞೂ ಹ್ಞೂ
ಮುಂದೆ ಈ ಭೂಮಿ ಅವು ವೆರೈಟಿ ವೆರೈಟಿ ಬೆಳೆಗಳನ್ನ ಬೆಳೆದಿರ್ತಾನೆ, ಭೂಮಿ ಒಳಗೆ ಮತ್ತಷ್ಟು ಫಲವತ್ತತೆ ಹೆಚ್ಚಾಗಿರ್ತೈತಿ.
ಹ್ಞೂ
ಅವಾಗ ಏನು ಮಾಡೋದು, ಮತ್ತೊಂದು ಬೀಜ ತಂದು ಇತ್ತಾಗ ಒಂದು 4 ಎಕರೆ ಮಾಡ್ಕೊಂಡ್ಬಿಡೋದು, ಅದನ್ನು ತೆಗೆದ್ಬಿಡೋದು, ಅದನ್ನು ಚಿಲ್ಲರ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ.
ಇದರಿಂದ ತಾನೇ ರೈತ ಉದ್ಧಾರ ಆಗೇ ಹಾಕಾನ ಸರ.
ಹೌದು. ಇನ್ನೊಂದು ರೀ, ಈಗ ನಾವು ಆಲ್ಮೋಸ್ಟ್ ಈಗ ಪೋಷಕಾಂಶಗಳು ಅಂತಂದಾಗ ಮೇಜರಾಗಿ ಈಗ ಯಾವ್ಯಾವ ಬೇಕಾಗತ್ತೆ ಕಬ್ಬಿನಾಗ?
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೊಂದು ಇದು ಕಬ್ಬಿನಾಗ ರೀ ಮೇಜರಾಗಿ ಯಾವ ಕೀಡಿ ಮತ್ತು ಯಾವ ರೋಗ ಯಾವ ನಾವು ಅವಕ್ಕೆ ಯಾವ ಬರ್ತವೆ ಮತ್ತು ಅವಕ್ಕರ್ನ ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕು?
ಹ್ಞೂ ಹ್ಞೂ ನಾವು ಏನಂತ್ರಿ, ಫಸ್ಟ್ ಮೊದಲು ರೀ ಕ್ಲೋರೋಪೈರಿಪಾಸು ಹೊಡಿತಿದ್ವಿ ರೀ, ಸೈಪರ್ಮಿತಿನ್ ಹೊಡಿತಿದ್ವಿ, ಕರಾಟೆ ಹೊಡಿತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದಕ್ಕೆ ಕೆಲವೊಂದು ಆ ಬೆಳೆಗೆ ಯಾವ ರೋಗ ಬಂದಿರ್ತೈತಿ ಅದ್ರ ಮೇಲೆ ಡಿಪೆಂಡ್ ಮಾಡ್ತಿದ್ವಿ ಸರ್.
ಹ್ಞೂ
ಈ ಟೈಪ್ ಮಾಡ್ತಿದ್ವಿ.
ಹ್ಞೂ. ಇವಾಗ ಗೊಬ್ಬರದಲ್ಲಿ ಯಾವ ಮೇಜರ್ ಗೊಬ್ಬರ ರೀ? ಹಾಂ,
ಮೇಜರ್ ನೋಡ್ರಿ ಸರ, ನಾವು ಮೇನ್ ಅಮೋನಿಕಲ್ ಫಾರ್ಮುಲಾ ಎದ್ರೊಳಗೆ ಯಾವ ತಯಾರಾಗ್ತದೆ ಅದನ್ನು ಭೂಮಿಗೆ ಕೊಡ್ಬೇಕು.
ಕೊಡಬೇಕು.
ಮಿಕ್ಸರ್ಸ್ ಅಂತೂ ಒನ್ಲಿ ಕೊಡಬಾರ್ದು.
ಹ್ಞೂ
ಮಿಕ್ಸರ್ಸ್ ಕೊಡೋದ್ರಿಂದ ಭೂಮಿ ಬ್ಲಾಕೇಜಸ್ ಮಾಡ್ತೀವಿ.
ಹ್ಞೂ
ಬ್ಲಾಕೇಜಸ್ ಮಾಡೋದ್ರಿಂದ ಸವಳ ಜೋಳ ಎಳ್ಳಕ್ಕಾಗ್ತೈತಿ. ಅವ್ರು ಏನು ಮಾಡಿರ್ತಾರೆ ರೀ, direct super phosphate, potash, urea ಸಣ್ಕಿಲಿ ಕಲೀಸಿ ಕೊಡ್ತಾರೆ.
ಹ್ಞೂ
ಅವ್ರಿಗೆ ತಯಾರಾಗ್ತದೆ 700-800 ರೂಪಾಯಿದಾಗ, ರೈತ್ರಿಗೆ ಕೊಡ್ತಾರೆ 2000 ರೂಪಾಯಿ.
ಹ್ಞೂ ಹ್ಞೂ.
ಅದನ್ನು ನಾವು ಏನು ಮಾಡಿದ್ವು, ಒಂದು ಚೀಲ DAP, ಒಂದು 25 ಕಿಲೋ ಯೂರಿಯಾ, ಒಂದು 25 ಕಿಲೋ ಪೊಟ್ಯಾಶ್ ಕೊಟ್ಟಿವಿ ಅಂದ್ರೆ ಆಟೋಮೆಟಿಕ್ಲಿ ಚಲೋ ಆಗ್ತದೆ ಸರ್.
ಹ್ಞೂ. ಇವಾಗ ಅದು ಮೇಜರ್ ಕಬ್ಬನ್ಯಾಗ ರೀ ಯಾವ ರೋಗ ಜಾಸ್ತಿ ರೀ ಈಗ ಸ್ಟಾರ್ಟ್?
ಹೆಚ್ಚು ಬಿಳಿ ಉಣ್ಣಿ
ಬಿಳಿ ಉಣ್ಣೆ, ಬಿಳಿ ಉಣ್ಣೆ ಮೇಜರ್. ಇವಾಗ ಮತ್ತು ಡೊಣ್ಣೆ ಹುಳ ಸ್ಟಾರ್ಟಿಂಗ್ ನಿಮಗೆ ಸೈಪರ್ ಮಿತ್ರನ್ ಬಿಡುತ್ತೆ.
ಹಾಂ, ಡೊಣ್ಣಿ ಹುಳ ಸೈಪರ್ ಮೆತ್ತಿನ ಬಿಡು
ಇವಾಗ ಮಾಮೂಲಿಯಾಗಿ ಮೇಜರಾಗಿ ಡೊಣ್ಣು ಹುಳಕ್ಕೆ ಕಂಟ್ರೋಲು GSP ಕಂಪ್ನಿದು ಒಂದು ಆರ್ಥರ್ ಅಂತೇಳಿ ಬಂದಿದೆ.
ಆರು ಥರದ್ದು ಬಂದದ ಸರ್. ಹಾಂ, ಆಯ್ತು ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್.
ಮತ್ತೇನು ಎಲ್ಲರೂ ಅದೇ ಯೂಸ್ ಮಾಡ್ತಿದ್ದಾರೆ. ಅದು ಎಕರೆಗೆ ಒಂದು 4 kg. ಅದು ಮಾಮೂಲಿ ನಾವು ಸ್ಟಾರ್ಟಿಂಗ್ ಗೊಬ್ಬರ ಕೊಡ್ತೀವಲ್ಲ ರೀ, ಆ ಗೊಬ್ಬರ ಕೊಡೋದ್ರ ನಂತರ ಏನು ಸ್ಟಾರ್ಟಿಂಗಲ್ಲಿ ಡೊಣ್ಣು ಹುಳ ಬೇರೆ ಕಟ್ತಿರ್ತಾವಲ್ಲ, ಅಲ್ಲಿ ಕಂಟ್ರೋಲ್ ಆಗತ್ತೆ ರೀ.
ಹ್ಞೂ, ಆಯ್ತು ಸರ್. ಹ್ಞೂ ಹ್ಞೂ,
ಇದು ಎಲ್ಲ ರೈತರ ಭಾಗ.
ಆಯ್ತು ಸರ್. ಆರು ಥರ ಬಯೋಪೆಸ್ಟಿಸೈಡ್ಸ್.
ಬಯೋ ಪೆಸ್ಟಿಸೈಡ್ ಅಂತೇಳಿ ನೀವು ಮೆಟ್ರೈಜಮ್ ಯೂಸ್ ಮಾಡ್ತೀವಿ.
ಆಯ್ತು ಸರ್, ಓಕೆ ಸರ.
ಸೊ ಓಕೆ.
ಏನು ಹೇಳಿದ್ರಲ್ಲ ಸರ, ನಾವು ಬೆಸ್ಟ್.
ಹ್ಞೂ
ಯಾಕಂದ್ರೆ 100ಕ್ಕೆ 100 ಇವತ್ತು ಶುಗರ್ ಕೇನ್ ಫೇಲ್ ಆಗ್ಬೇಕಾದ್ರೆ ಡೊಣ್ಣೆ ಹುಳ ಬೇರೆ ನಮ್ಮ ಏನು ಕಟ್ ಆಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಡೊಣ್ಣೆ ಹುಳ ಅದರಿಂದ ಆಯ್ತಂದ್ರೆ ನಿರ್ಮೂಲನ ಆತಂದ್ರೆ ನಾವು ಎಲ್ಲ ಮತ್ತೆ ರೈತರ ಖುಷಿನ ಸರ್.
ಹೌದು. ಅಂದರೆ ಈಗ ರೈತರು ಮೇಜರಾಗಿ ಸ್ಟಾರ್ಟಿಂಗಲ್ಲಿ ನಿಮಗೆ ಡೊಣ್ಣು ಹುಳ ಕಂಟ್ರೋಲ್, ಡೊಣ್ಣು ಹುಳಕ್ಕೆ ಮಾತ್ರ GSP company 6 ಥರ 4 kg ಬಳಸಿದ್ದೆ ಆದಲ್ಲಿ ನಿಮಗೆ ಬೆಸ್ಟ್ ರಿಸಲ್ಟ್ ಬರ್ತದೆ.
ಹ್ಞೂ, ಡೊಣ್ಣೆ ಹುಳದ ಕೊರತೆ ಸರ್. ಹ್ಞೂ ಹ್ಞೂ, ಆಯ್ತು ಸರ್, ಓಕೆ sir. ಯಾಕಂದ್ರೆ ಡೊಣ್ಣೆ ಹುಳದಿಂದ ಭಾಳ ರೈತ ಪರದಾಡ್ತಿದ್ದ ಸರ.
ಹ್ಞೂ
ಇದೊಂದು ನಮಗೆ ಯೋಗ್ಯವಾದ ಸಲಹೆ ಕೊಟ್ರಿ ಸರ.
ಹ್ಞೂ.
ಇನ್ನು ಮೇಲೆ ನಾವು ಎಲ್ಲ ರೈತರಿಗೆ ಹೇಳಿ ಮಾಡ್ಸಕ್ಕೆ ಹಚ್ತೀವಿ ಸರ್.
ಸರ್ ಸರ್ ತಮಗೂ ಈಗ ಆಲ್ಮೋಸ್ಟ್ ಈಗ ಎಲ್ಲ ಕಬ್ಬಿನ ಬೆಳೆಗಾರರಿಗೆ ಒಂದು ಒಳ್ಳೆ ಗೊಬ್ಬರದ ಮಾಹಿತಿ ಕೊಟ್ಟಿದ್ದೀರ, ಮತ್ತು ಯಾವ್ಯಾವ ರೋಗ ಬರುತ್ತೆ, ಮತ್ತು ಯಾವ್ಯಾವ ಕೀಟ ಬರುತ್ತೆ, ಯಾವ ರೀತಿ ನಾವು ಕಬ್ಬಿನಲ್ಲಿ ಜಾಸ್ತಿ ಇಳುವರಿ ಮಾಡ್ಕೋಬೇಕಂತ ಹೇಳಿ ಹೇಳಿದ್ದಕ್ಕೆ ನಿಮಗೂ ಧನ್ಯವಾದಗಳು ರೀ.
ಹ್ಞೂ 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 ಹ್ಞೂ.
ರೈತ ಬಾಂಧವರೇ, ಇವಾಗ ನಾವು ಒಬ್ಬ ಕಬ್ಬಿನ ಬೆಳೆಗಾರರ ಹತ್ರ ನಾವು ಈ ಯಾವ ರೀತಿ ನಾವು ಕಬ್ಬಿನಲ್ಲಿ ಇಳುವರಿ ಹೆಚ್ಚು ಮಾಡ್ಕೋಬೇಕಂತ ಕೇಳಿದ್ವಲ್ಲ, ನೀವು ಬೇರೆ ಬೇರೆ ವಿವಿಧ ಬೆಳೆಯ ಮಾಹಿತಿಗಾಗಿ ನೀವು ಅಕ್ಷಯ ಕೃಷಿಯನ್ನು ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬಲ್ಲಿ ನೀವು ಫಾಲೋ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ, ಯಾವುದೇ ರೀತಿಯ ಬೆಳೆಗೆ ಹೆಚ್ಚಿನ ಮಾಹಿತಿಗಾಗಿ ನೀವು ಕೆಳಕಾಣುವ ನಂಬರ್ಗೆ ನೀವು ಸಂಪರ್ಕ ಮಾಡ್ಬೋದು. ಈ ರೈತರ ನಂಬರ್ನ ನಾವು ಕೊಟ್ಟಿರ್ತೀವಿ. ನಿಮಗೆ ಏನಾದರೂ ಒಂದು ಕಬ್ಬಿನಲ್ಲಿ ಇಳುವರಿ ಜಾಸ್ತಿ ಮಾಡ್ಕೋಬೇಕಾದ್ರೆ ನೀವು ಇವ್ರಿಗೂ ಸಂಪರ್ಕ ಮಾಡಬಹುದು. ಧನ್ಯವಾದಗಳು.